ಕಾರ್ಮಿಕರಿಗೆ ಆರೋಗ್ಯ ತಪಾಸಣಾ ಶಿಬಿರಗಳ ಮೂಲಕ ಕಾರ್ಮಿಕರಿಗೆ ಸೇರುತ್ತಿರುವ ಹಣವನ್ನ ವೃಥಾ ವೆಚ್ಚ ಮಾಡುತ್ತಿದ್ದಾರೆ. ಶೀಘ್ರವೇ ಆರೋಗ್ಯ ತಪಾಸಣಾ ಶಿಬಿರ ನಿಲ್ಲಿಸಿ, ಕಾರ್ಮಿಕರಿಗೆ ಮೀಸಲಿಟ್ಟ ಹಣವನ್ನ ಕಾರ್ಮಿಕರ ಕಲ್ಯಾಣಕ್ಕಾಗಿ ಅಥವಾ ಮಕ್ಕಳ ಓದಿಗೆ ನೀಡಿ ಎಂದು ಶಿಡ್ಲಘಟ್ಟ ತಾಲೂಕು ಕಾರ್ಮಿಕ ವರ್ಗ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶಿಡ್ಲಘಟ್ಟ ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮರಗೆಲಸ ಕಾರ್ಮಿಕರ ಸಂಘದ ಅಧ್ಯಕ್ಷ ಪ್ರದೀಪು, ಕಾಟಾಚಾರಕ್ಕಾಗಿ ಆರೋಗ್ಯ ಶಿಬಿರಗಳ ನೆಪದಲ್ಲಿ 3000ಕ್ಕೂ ಅಧಿಕ ಹಣ ಬಿಲ್ ಮಾಡುತ್ತಿದ್ದಾರೆ. ಆರೋಗ್ಯವಂತರಿಗೂ ತಪಾಸಣೆ ನೆಪದಲ್ಲಿ ಸುಮ್ಮನೆ ಆಯುರ್ವೇದದ ಕಿಟ್ ಒಂದನ್ನ ನೀಡುವ ಮೂಲಕ ಕಾರ್ಮಿಕರಿಗೆ ಮೋಸ ಮಾಡುತ್ತಿದ್ದಾರೆ. ಇಂತಹ ಆರೋಗ್ಯ ಶಿಬಿರಗಳು ನಮ್ಮ ಶಿಡ್ಲಘಟ್ಟದಲ್ಲಿ ಯಾವುದೇ ಆರೋಗ್ಯ ತಪಾಸಣೆ ಬೇಡ. ಅದರ ಬದಲು ಕಾರ್ಮಿಕ ಮಕ್ಕಳಿಗೆ ಸಹಾಯ ಮಾಡಿ, ಓದಿಗೆ ಅನುಕೂಲವಾಗುತ್ತದೆ ಎಂದರು.
ಏನಾಗುತ್ತೆ ಅಂದ್ರೆ, ನಮ್ಮ ಕಾರ್ಮಿಕ ಇಲಾಖೆಯ ಏನು ಧನ ಇದೆ, ಅದನ್ನ ನಮಗೆ ಕಾರ್ಮಿಕ ಇಲಾಖೆಯಲ್ಲಿ ನಷ್ಟ ಅನುಭವಿಸ್ತಾ ಇದೆ ಇವತ್ತು. ಯಾಕಂದ್ರೆ ನಮ್ಮ ಕಾರ್ಮಿಕರಿಗೆ ಅದರಿಂದ ಒಬ್ಬರಿಗೂ ಏನು ಬೆನಿಫಿಟ್ ಇಲ್ಲ. ಈಗಾಗಲೇ ನಮ್ಮ ಕಾರ್ಮಿಕರು ಬರ್ತಾ ಇದ್ದ ಸ್ಕಾಲರ್ಶಿಪ್, ವಿದ್ಯಾರ್ಥಿ ವೇತನ ಏನಿತ್ತು ಅದನ್ನೆಲ್ಲ ಕಡಿಮೆ ಮಾಡ್ಬಿಟ್ಟು ಅಸ್ಸಾಂ ಆಯುರ್ವೇದಿಕ್ ಟೈಪ್ ಅಲ್ಲಿ ಎಲ್ಲ ಕೊಟ್ಟು ಒಂದೊಂದಕ್ಕೂ 2,500, 3,000 ಈ ತರ ಬಿಲ್ ಮಾಡ್ಕೊಂಡು ಇದರಿಂದ ನಮ್ಗೆ ಕಾರ್ಮಿಕರಿಗೆಲ್ಲ ತುಂಬಾ ತೊಂದರೆ ಆಗ್ತಾ ಇದೆ. ಬೇರೆ ಸ್ಕೀಮ್ಗಳೆಲ್ಲ ತೆಗೆದಾಕಿದ್ದಾರೆ. ದಯವಿಟ್ಟು ಈ ಆರೋಗ್ಯ ತಪಾಸಣೆ ಏನ್ ಮಾಡ್ತಾ ಇದ್ದಾರೆ ಇವತ್ತು ನಮ್ಮ ತಾಲೂಕಲ್ಲಿ, ಅದನ್ನ ಈ ಕೂಡಲೇ ನಿಲ್ಲಿಸಬೇಕು. ಇಲ್ಲ ಅಂದ್ರೆ ಎಲ್ಲಾ ಸಂಘಟನೆಗಳು ನಾವು ಮುಂದಿನ ದಿನಗಳಲ್ಲಿ ಜಿಲ್ಲಾ ಅಧಿಕಾರಿಗಳ ಕಚೇರಿ ಮುಂದೆ ನಾವು ಧರಣಿ ಮಾಡ್ಬೇಕಾಗ್ತದೆ ಕಾರ್ಮಿಕ.
ಈ ಆರೋಗ್ಯ ತಪಾಸಣೆ ಅಂತ ಏನ್ ಮಾಡ್ತಾ ಇದ್ದಾರೆ, ಈ ತಪಾಸಣೆಯ ಜೊತೆಯಲ್ಲಿ ಈಗ ಒಂದು ಆರೋಗ್ಯದ ಕಿಟ್ ಅಂತ ಕೊಡ್ತಾ ಇದ್ದಾರೆ. ತಪಾಸಣೆ ಮಾಡಿದವರಿಗೆ ಜೆಂಟ್ಸ್ಗೆ, ಮತ್ತೆ ಲೇಡೀಸ್ ಯಾರು ಕಾರ್ಡ್ದಾರರು ಇದ್ದಾರೆ, ಪ್ರತಿಯೊಬ್ಬ ಕಾರ್ಡ್ದಾರರಿಗೂ ಕಿಟ್ ಕೊಡ್ತಾ ಇದ್ದಾರೆ ಅಂತಲ್ಲ. ಕನಿಷ್ಠ ಅದರ ವೆಚ್ಚ
ಆರೋಗ್ಯ ಯಾರು ಆರೋಗ್ಯ ತಪಾಸಣೆ ಮಾಡಿಸ್ಕೊಂತಾರ ಅಂತವ್ರಿಗೆ ಮಾತ್ರ ಕಿಟ್ ಕೊಡ್ತಾ ಇದ್ದಾರೆ.
ಮಹಿಳೆಯರಿಗೆ ಎಲ್ಲಾರ್ಗು ಕಾರ್ಡ್ ಯಾರು ಒಂದವ್ರೆ ಎಲ್ಲರಿಗೂ
ಮಹಿಳೆಯರಿಗೆ ಅಂದ್ರು. ಯಾಕಂದ್ರೆ ಈಗಾಗಲೇ ಅವರೇ ಕಾರ್ಡ್ಗಳು ಒರಿಜಿನಲ್ ಡೂಪ್ಲಿಕೇಟ್ ಕಾರ್ಡ್ ಎಲ್ಲ ಕಿತ್ತಾಕೋ ಉದ್ದೇಶದಿಂದ ಎಲ್ಲ ಕಿತ್ತಾಕಿದ್ದಾರೆ. ಕಾರ್ಡ್ಸ್ ಎಲ್ಲ ಸುಮಾರು ಕಾರ್ಡ್ ತೆಗಿತಾ ಇದ್ದಾರೆ. ಅಂತವ್ರು ಕೂಡ ಹೋಗಿ ತಪಾಸಣೆ ಮಾಡ್ತಾ ಇದ್ದಾರೆ.
ಸಂದರ್ಭದಲ್ಲಿ ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷ ವಿ ದ್ಯಾವಪ್ಪ, ವಿವಿಧ ಸಂಘಟನಾ ಪದಾಧಿಕಾರಿಗಳಾದ ನರೇಶ್, ಯಾಸ್ಮಿನ್ ಪಾಷಾ, ಕಿಶೋರ್, ಆನಂದ್ ಗೌಡ, ಲಕ್ಷ್ಮೀಕಾಂತ್, ಕೃಷ್ಣಪ್ಪ, ವೆಂಕಟರಮಣಪ್ಪ, ಎಸ್ ಮಂಜುಳಾ, ಶಾರದಮ್ಮ, ಮಧುಸೂದನ್ ಮುಂತಾದವರು ಹಾಜರಿದ್ದರು.
ನಾವು ಈಗಾಗಲೇ ಈಗ ಏನು ಆರೋಗ್ಯ ತಪಾಸಣೆ ಶಿಬಿರ ನಡೀತಾ ಇದೆ, ಇದ್ರ ಬಗ್ಗೆ ನಾವು ಹೋಗ್ಬಿಟ್ಟು ಇಲ್ಲಿ ತಾಲೂಕಲ್ಲಿ ಲೇಬರ್ ಇನ್ಸ್ಪೆಕ್ಟರ್ ಕೇಳಿದ್ವಿ. ಅವ್ರಿಗೆ ಕೂಡ ಮಾಹಿತಿ ಇಲ್ಲ. ಹಾಗಂತ ಹೇಳ್ಬಿಟ್ಟು ನಮ್ಮ ಜಿಲ್ಲಾ ಕಾರ್ಮಿಕ ಇಲಾಖೆಯಲ್ಲಿ ಅಲ್ಲಿ ಕೂಡ ಸ್ವಲ್ಪ ವಿಚಾರಣೆ ಮಾಡಿದಾಗ ಅವ್ರಿಗೂ ಮಾಹಿತಿ ಇಲ್ಲ, ಸರಿಯಾಗಿ ಮಾಹಿತಿ ಇಲ್ಲ. ಇದು ನೇರವಾಗಿ ಮಂಡಳಿ ಕಡೆಯಿಂದಾನೆ, ಏನು ಕಟ್ಟಡ ಕಾರ್ಮಿಕ ಮಂಡಳಿ ಕಡೆಯಿಂದಾನೆ ಇದು ಅವರೇ ಕಾಂಟ್ಯಾಕ್ಟ್ ಮಾಡ್ಕೊಂಡು ಇದನ್ನ ಈಗ ಮಾಡ್ತಾ ಇರೋದು.
ಈಗ ಬರೇ ತಾಲೂಕು ಮಟ್ಟದಲ್ಲಿ ಮಾತ್ರ ಮಾಡೋಂಗಿದ್ರೆ ಇದು ತಾಲೂಕು ಅಧಿಕಾರಿಗಳು ಗೊತ್ತಿರೋದು. ಇದು ತಾಲೂಕು ಮಟ್ಟದ ಅಲ್ವಲ್ಲ?
ಹೌದು.
ಕರ್ನಾಟಕ
ಆದ್ರೆ ಇವತ್ತಿನ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಸರ್ಕಾರ ಏನ್ ಹೇಳ್ತು, ನಮ್ಮ ಹತ್ರ ಸ್ಕಾಲರ್ಶಿಪ್ ಕೊಡೋಕೆ ಯಾರು ನಾವು ನಿಜವಾದ ಕಾರ್ಮಿಕರು ಅವ್ರು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದಂತ, ಹಿಂದಿನ ಸರ್ಕಾರ ಕೊಡ್ತಾ ಇದ್ದಂತ ಸ್ಕಾಲರ್ಶಿಪ್ ನ 12,000 ಕೊಡ್ತಾ ಇದ್ದು 3,000 ಇಳಿಸಿದೆ. ಏನು ಮದುವೆ ಆದಂತ ಕಾರ್ಮಿಕರಿಗೆ 60,000 ರೂಪಾಯಿ ಕೊಡ್ತಾ ಇರೋದನ್ನ 12,000 ರೂಪಾಯಿ ಇಳಿಸಿದೆ. ಅದೇ ರೀತಿಯಲ್ಲಿ ಇವತ್ತು ಎಲ್ಲಾ ಜಿಲ್ಲೆಯಲ್ಲಿ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರದಿಂದ ESI hospital ಅನ್ನ ಮಾಡಿದೆ. ಕಾರ್ಮಿಕರಿಗೆಲ್ಲರಿಗೂ ಅಲ್ಲಿ ತಪಾಸಣೆಗೆ ಉಚಿತವಾಗಿದೆ, ಅವರ ಕುಟುಂಬಕ್ಕೂ ಸಹ ಉಚಿತವಾಗಿದೆ. ಅದೇ ದೃಷ್ಟಿಯಲ್ಲಿ ಇದ್ದುಕೊಂಡು ಸಹ ಇದೊಂದು ಗೋಲ್ಮಾಲ್ ಏನಂದ್ರೆ ಒಂದು ಭ್ರಷ್ಟಾಚಾರ ಮಾಡಕ್ಕೆ ದುಡ್ಡು ಹೊಡೆಯುವಂತ ಕಾರ್ಯಕ್ರಮ ಬಗ್ಗೆ ಇನ್ನೊಂದು ಏನು ಮೆಡಿಕಲ್ ಕ್ಯಾಂಪ್ ಅನ್ನ ಮಾಡ್ತಾ ಇದ್ದಾರೆ. ಅದು ಕ್ಯಾಂಪ್ ಬಂದ್ಬಿಟ್ಟು ಮಾಡ್ತಾ ಇರೋದು ಯಾವ್ದೋ ಒಂದು ಪ್ರೈವೇಟ್ ಏಜೆನ್ಸಿಗಳಿಂದ ಮಾಡ್ತಾ ಇದ್ದಾರೆ. ಅದು ರಾಜ್ಯ ಮಂಡಳಿಯಿಂದ ಡೈರೆಕ್ಟ್ ಬರ್ತಾ ಇದೆ. ಇಲ್ಲಿರುವಂತ ಜಿಲ್ಲಾ ಇನ್ಸ್ಪೆಕ್ಟರ್ಸ್ಗೂ ಮತ್ತೆ ತಾಲೂಕು ಅವ್ರಿಗೆ ಯಾವುದೂ ಮಾಹಿತಿ ಇಲ್ಲ.
ಆಫೀಸಲ್ಲಿ ಹೋಗಿ ಕೇಳಿದೆ, ಮೇಡಮ್ ಅವರೇ, ನಾವು ಯಾರಿಗೂ ಇಸ್ಕೊಳಲ್ಲ, ಅದು ಅದರಿಂದ ಏನು ಪ್ರಯೋಜನ ಇಲ್ಲ. ಏನೋ ಅದು ಕೊಡೋ ಬದಲಾಗಿ ಮಕ್ಕಳಿಗೇನೋ ಒಂದು ಸ್ಕಾಲರ್ಶಿಪ್ ಕೊಡ್ಸಿ ಅಂತ ನಾವು ಒತ್ತಾಯ ಮಾಡ್ತಾನೆ ಇದ್ದೀವಿ. ಮಕ್ಕಳಿಗೆ ಒತ್ತಾಯ ಮಾಡ್ತಾ ಇದ್ರು ಸಹ ಇವರು ಅದಕ್ಕೆ ಮೇಡಮ್ನವ್ರು ಹೇಳಿದ್ರು, ಅದಕ್ಕೂ ನಮ್ಗೆ ಸಂಬಂಧ ಇಲ್ಲಪ್ಪ, ನೋಡ ಅದು ನೀವೆಲ್ಲಾನು ರೈಸ್ ಮಾಡ್ರಿ, ಅಲ್ಲಿ ಹೋಗಿ DC ಇದರಲ್ಲಿ ಬೋರ್ಡ್ ಆಫೀಸಿಗೆ ಹೋಗ್ರಿ ಅಂತ ಹೇಳಿದ್ರು. ನಾನು ಏನಕ್ಕೆ ನಾವೆಲ್ಲ ಸಂಘ ಸಂಸ್ಥೆಯಲ್ಲಿ ಕಟ್ಕೊಂಡಿರೋದು, ನಾವೆಲ್ಲ ನಿಜವಾದ ಕಾರ್ಮಿಕರಾಗಿ ನಾವೆಲ್ಲಾನು ದುಡಿತಾ ಇರೋದು, ಅವ್ರಿಗೋಸ್ಕರ ನಾವಿರೋದು. ಇವಾಗ ನೋಡಿದ್ರೆ ನಾವು ಒಂದು ಇದು ಒಂದು ತೋರಿಸ್ತೀನಿ, ಏನೋ ಪಾಪ ಅವ್ರಿಗೆ ಕಾಲುಗಳೆಲ್ಲ ಎರಡು ಕಾಲುಗಳು ಮುರಿದೋಗೈತೆ ಅವ್ರಿಗೆ. ಮನೆಯಲ್ಲಿ ಕೂತ್ಕೊಂಡಿದ್ದೇನೆ ಇವಾಗ ಅಬ್ರೋಡಲ್ಲಿ. ಒಂದ್ ಕಾಲು ಇವ್ನು ನಮ್ಮ ಎಲ್ಲ ಸಾರ್ಗೆಲ್ಲ ತೋರಿಸಿದೆ. ಈಗ ಏನ್ ಸರ್ ಹಿಂಗ ಎಲ್ಲ ಆಗೈತೆ ನಮ್ಮ ಕಾರ್ಮಿಕ.
ಈಗ ಕಾರ್ಮಿಕ ಅಧ್ಯಕ್ಷರಾಗಿದ್ದೀರಾ ನೀವು, ಅದ್ರ ಮುಂಚೂಣಿಯಲ್ಲಿ ಮಾಡಬೇಕು. ನಮ್ಮ ಪತ್ರಕರ್ತರ ಪ್ರಶ್ನೆ ಏನಾಗಿತ್ತು, ಫೇಕ್ ಕಾರ್ಡ್ಗಳನ್ನ ಯಾವಾಗ ಡಿಲೀಟ್ ಮಾಡೋದಕ್ಕೆ ನೀವು ಸಹಕರಿಸಿದೀರಾ ಅಂತ ಅಧ್ಯಕ್ಷರುಗಳಿಗೆ ಯಾಕೆ ಕೇಳಿದ್ದು ಅಂತಂದ್ರೆ, 2019ರಲ್ಲಿ ಬರೀ 4,000 ಕಾರ್ಡ್ ಇತ್ತು, ಇವತ್ತೆಷ್ಟಿದೆ? ಕನಿಷ್ಠ 11,000ದವರೆಗೂ ಕಾರ್ಡ್ಗಳಿದಾವೆ. ಹೆಂಗ್ ಬಂದು ಅಷ್ಟು ಕಾರ್ಡ್ಗಳು?
ಅದು ಅದೇ ಈಗ ಏನಂದ್ರೆ
ಕಾರ್ಡ್ ಯಾವಾಗ ರೈಸ್ ಆಗ್ತೈತೆ ಆವಾಗ ಇಲ್ಲಿ ಅನುದಾನಗಳು ಕಡಿಮೆ ಆಗ್ತವೆ.
ಅನುದಾನ ಕಡಿಮೆ ಅಂದ್ರೆ ಅದು ನಮ್ಮ ಸಂಘ ಸಂಸ್ಥೆಯವರು ಮಾಡಿರೋದು. ನಮ್ಮ ಸಂಘ ಸಂಸ್ಥೆಯವರು ಬಂದಿದ್ರೆ ನಾವೆಲ್ಲನೂ ಎಂಪ್ಲಾಯ್ಮೆಂಟ್ ಕರೆಕ್ಟ್ ಆಗಿ ನಾವು ಹಾಕಿ ಕಾರ್ಮಿಕರು ಅಂತ ನಾವು ಗುರುತಿಸಿ ನಾವು ಹಾಕ್ತಾ ಇದೀವಿ. ಆದ್ರೆ ಈ ಸೈಬರ್ಗಳೆಲ್ಲ ಹಾಕ್ತಾರಲ್ಲ, ಅವ್ರಿಗೂ ಗೊತ್ತಿಲ್ಲ, ಅವ್ರಿಗೆ ಇವ್ರು ಕಾರ್ಮಿಕರು ಅಂತ ಗೊತ್ತಿಲ್ಲ ಅವ್ರಿಗೆ. ಏನೋ ಒಂದು 100-200 ತಗೊಂತಾರೆ, ಸೈಬರ್ಗಳೆಲ್ಲ ಅಪ್ಲೈ ಮಾಡ್ತಾರೆ, ನಮ್ಮ ಇಲಾಖೆಗೆ ಕಳಿಸ್ತಾರೆ. ಇಲಾಖೆ ಕಳಿಸಿದಾಗ ಇಲಾಖೆದವರು ಹೋಗಿ ಅಲ್ಲಿ ಪರಿಶೀಲನೆ ಮಾಡ್ಬೇಕಾಗಿತ್ತು. ಅದಕ್ಕಿಂತ ಮುಂಚೆನೆ ಈ ಸೀನಪ್ಪ ಅವ್ರ ಸಂಘ ಮಾಡಿದ್ರಲ್ಲ, ಅವ್ರು ಮಾಡಿರೋ ಕೆಲಸ ಇದು.
ಈಗ ನಮ್ಮ ಅಧ್ಯಕ್ಷ ಒಂದು ಯಾವ್ದೋ ಒಂದು ಮೆಸೇಜ್ ಬಂದಿತ್ತು, ಇವಾಗ ಅವ್ರು ಕ್ವೈರಿ ಮಾಡ್ತಾ ಇದ್ರು. ಅವ್ರ ಕಾರ್ಪೆಂಟರ್ ಎಲ್ಲ ಅವ್ರದ್ದು ಅಪ್ಲೈ ಮಾಡಿದ್ದಾರೆ. ಅದನ್ನ ಈಗಲೇ ರಿಜೆಕ್ಟ್ ಮಾಡೋದಿತ್ತು. ಯಾಕಂದ್ರೆ ನಿಮ್ ಡಾಕ್ಯುಮೆಂಟ್ಸ್ ಇದಾದ್ಮೇಲೆ ಕೊಡ್ತಾರೆ ದಿಪ್ಪು ಅವರು, ಅವ್ರು ರಿಜೆಕ್ಟ್ ಮಾಡೋದು, ಇದು ನಮ್ಮದಲ್ಲ ಅಂತ ರಿಜೆಕ್ಟ್ ಆ ಥರ ಆಗ್ತದೆ. ನಮ್ದೇನಂದ್ರೆ ಈ ಕಾರ್ಮಿಕರಿಗೆ ಏನ್ ಬೇಕು, ಕಾರ್ಮಿಕರಿಗೆ ಏನು ಹಣ ಅನುಕೂಲ ಬೇಕು ಅದನ್ನ ಮಾಡಿ. ಇರೋ ಅನುಕೂಲ ಈಗ ESI ಇದೆಲ್ಲ ಇರೋದು ಆಲ್ರೆಡಿ ಆರೋಗ್ಯ ಕಾರ್ಡ್ ಇದೆ. ಆರೋಗ್ಯ ಕಾರ್ಡ್ ಇರೋರಿಗೆ ಮತ್ತೆ ಈ ಥರದ್ದು ಕಾರ್ಯಕ್ರಮ ಏನಕ್ಕೆ ಮಾಡ್ತೀರಾ ಅಂತ. ಈ ಸ್ಕಾಲರ್ಶಿಪ್ ಕೊಡೋಕೆ ದುಡ್ಡಿಲ್ಲ, ಬೇರೆ ದುಡ್ಡಿಲ್ಲ ಅಂತೀರಲ್ಲ, ನಿಮ್ಗೆ ಏನಂದ್ರೆ ಮೈನ್ ಯಾವ್ದಕ್ಕೆ ಬೇಕೋ ಅದು ಕೊಡಿದ್ರೆ ಬೇರೆ ಇರೋದಕ್ಕೆ ಏನು ಲೂಟಿ ಹೊಡೆಯೋದಕ್ಕೆ ಮಾತ್ರ ಮಾಡ್ತಾ ಇರೋ ಅದು ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಒಂದು ಸಂಘಟನೆಗೆ ಸರ್ಕಾರದ ವಿರುದ್ಧ ಒಂದು ಆಕ್ರೋಶ.
ಈಗ ಒಟ್ಟಾರೆಯಲ್ಲಿ ತಾಲೂಕಲ್ಲಿ ಆರೋಗ್ಯ ತಪಾಸಣೆ ಬೇಡ.
ತಪಾಸಣೆ ಬೇಡ ನಮ್ಗೆ.
ಕರ್ನಾಟಕ ಸರ್ಕಾರದ ವತಿಯಿಂದ ಈಗ ಏನು ಏಜೆನ್ಸಿಗೆ ನೀವು ಕೊಟ್ಟಿದ್ರೆ, ಆರೋಗ್ಯ ತಪಾಸಣೆ ಅನ್ನೋ ಒಂದು ಸ್ಕೀಮ್ ಅನ್ನು ಏನ್ ಮಾಡಿದ್ರೆ ನೀವು ಕೊಟ್ಟಿದ್ರೆ, ಯಾರು ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ, ಕಾರ್ಮಿಕರ ಕಾರ್ಡ್ ಅನ್ನು ಯಾರು ಮಾಡ್ಕೊಂಡಿರ್ತಾರೆ, ಒಂದು ಕುಟುಂಬದಲ್ಲಿ ಒಬ್ಬರು ಮಾಡ್ಕೊಂಡಿದ್ದಾರೆ ಅಂದ್ರೆ ಆ ಕುಟುಂಬದಲ್ಲಿ ಎಷ್ಟು ಜನ ಇರ್ತಾರೋ ಅಷ್ಟು ಜನಕ್ಕೂ ಆರೋಗ್ಯ ತಪಾಸಣೆಯನ್ನ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕು. ಇಲ್ಲಿ ಏನ್ ಮಾಡ್ತಾ ಇದಾರೆ, ಈಗ ಒಬ್ಬರಿಗೆ ತಪಾಸಣೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ 3,000ದಿಂದ 4,000 ರೂಪಾಯಿ ನಿಗದಿ ಮಾಡಿಕೊಂಡು ಏಜೆನ್ಸಿಗಳು ತಿಂತಕ್ಕಂಥ ಕೆಲಸ ಮಾಡ್ತಾ ಇದಾರೆ. ಈ ಸರ್ಕಾರ ಮತ್ತು ಕಾರ್ಮಿಕರ ಮಧ್ಯದಲ್ಲಿ ಈ ಬ್ರೋಕರ್ ಕೆಲಸ ಏನ್ ಮಾಡ್ತಾ ಇದಾರೆ ಏಜೆನ್ಸಿಗಳು, ಅವ್ರ ಸರ್ಕಾರದ ಅಡಿಯಲ್ಲಿ ಬರ್ತಕ್ಕಂಥ ಅಧಿಕಾರಿಗಳಿಗೆ ಇಲ್ಲ ನೇರವಾಗಿ ಕಾರ್ಮಿಕ ಮಂತ್ರಿಗಳಿಗೆ ಎಷ್ಟು ಕಮಿಷನ್ ಕೊಡ್ತಾ ಇದಾರೋ ಅದನ್ನ ನೀವೇ ತಿಳ್ಕೋಬೇಕಾಗ್ತದೆ. ನಾವು ನೇರವಾಗಿ ಆರೋಪ ಮಾಡ್ತಕ್ಕಂಥದ್ದು ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರಿಗೆ. ನೀವೇನ್ ಸ್ವಾಮಿ ನಿದ್ದೆ ಮಾಡ್ತಾ ಇದ್ದೀರಾ? ಕಾರ್ಮಿಕರು ಅವತ್ತಿನ ಕೂಲಿ ಮಾಡಿ ಜೀವನ ನಡೆಸ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇರಬೇಕಾದ್ರೆ ಸರ್ಕಾರದಿಂದ ಏನು ಟ್ಯಾಕ್ಸ್ ಅಮೌಂಟ್ ನೀವು ಕಲೆಕ್ಟ್ ಮಾಡ್ಬಿಟ್ಟು ಸರ್ಕಾರದಿಂದ ಕೂಲಿ ಕಾರ್ಮಿಕರಿಗೆ ಕೊಡ್ತಕ್ಕಂತ ಏನು ಸೌಲಭ್ಯಗಳಿದೆ ಅದರಲ್ಲೂ ನೀವು ಕಮಿಷನ್ ಹೊಡಿತಾ ಇದ್ದೀರಲ್ಲ, ನಿಮಗೇನಾದ್ರು ಮಾನ ಮರ್ಯಾದೆ ಇದೆಯಾ? ನೋಡ್ತಾ ಹೋದ್ರೆ ಇದೊಂದು ಕಾರ್ಮಿಕ ಇಲಾಖೆಯಲ್ಲಿ ಕಾರ್ಮಿಕರಿಗೆ ಮೋಸ ಮಾಡೋ ನಿಟ್ಟಿನಲ್ಲಿ ಒಂದು ದೊಡ್ಡ ಹಗರಣವನ್ನೇ ಮಾಡ್ತಾ ಇದೆ ಅನ್ನೋದು ಬೆಳಕು ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಸಂಪರ್ಕ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ತಾಲೂಕು ಮಟ್ಟದಲ್ಲೂ ಜಿಲ್ಲೆಯ ಮಟ್ಟದಲ್ಲೂ, ಕೊನೆಯದಾಗಿ ನಾವು ವಿಧಾನಸೌಧಕ್ಕೂ ಹೋಗಿ ಸಂಬಂಧಪಟ್ಟ ಮಂತ್ರಿಗಳಿಗೂ ಹೇಳೋದ್ರ ಮುಖಾಂತರ ಇದನ್ನ ಬಿಸಿ ಮುಟ್ಟಿಸದೇ ಇದ್ರೆ ಕಾರ್ಮಿಕರಿಗೆ ಯಾವುದೇ ಕಾರಣಕ್ಕೂ ನ್ಯಾಯ ದೊರೆಯೋದಿಲ್ಲ. ಹಾಗಾಗಿ ಅಧ್ಯಕ್ಷರಲ್ಲಿ ಮನವಿ ಮಾಡ್ತೀನಿ, ಸಂಬಂಧಪಟ್ಟ ಯಾರು ಫಲಾನುಭವಿಗಳಿದ್ದಾರೆ ಅವ್ರಿಗೆ ಸಂಬಂಧಪಟ್ಟಂತಹ ಸೌಲಭ್ಯಗಳಿಗೆ ಯಾರ್ಯಾರಿಗೂ ದೊರಕ್ತಾ ಇಲ್ಲ, ಅದರಲ್ಲೂ ಯಾರಾದ್ರೂ ನಕಲಿ ತಗೊಂಡಿರ್ತಕ್ಕಂಥ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಯಾರಾದ್ರೂ ಇದ್ರೆ ಅದನ್ನು ಗುರುತಿಸ್ತಕ್ಕಂಥ ಕೆಲಸ ಮಾಡಿ. ಸಂಬಂಧಪಟ್ಟ ಫಲಾನುಭವಿಗಳು ಯಾರಿದ್ದಾರೆ ಅವರಿಗೆ ಏನೆಲ್ಲ ಸರ್ಕಾರದಿಂದ ಸವಲತ್ತುಗಳು ದೊರಕಿಸ್ಬೇಕು, ಆ ದೊರಕಿಸುವವರೆಗೂ ನಿಮ್ಮೊಂದಿಗೆ ನಾವು ಇರ್ತೇವೆ. ಈ ಹೋರಾಟವನ್ನು ಇಲ್ಲಿಗೆ ಬಿಡೋದು ಬೇಡ, ಮುಂದುವರ್ಸೋಣ ಅಂತ ಹೇಳ್ತಾ.